Hi hello, welcome back to my YouTube channel. ನಾನು ನಿಮ್ಮ Bhavani Hariprasad. ಸೊ ವರಮಹಾಲಕ್ಷ್ಮಿ ಹಬ್ಬ ಆದ ಮಾರನೆಗೆ ಶ್ರಾವಣ ಶನಿವಾರ ಸಿಕ್ಕಿತ್ತು. ಸೊ ಹಾಗಾಗಿ ನಾವು ಮನೇಲಿ ಪೂಜೆ ಮಾಡಿದ್ವಿ. ಕೆಲವೊಂದಷ್ಟು ಫೋಟೋಸ್ನ ನಾವು ಅಮ್ಮನವರ ಮುಂದೆ ತಗೊಂಡ್ವಿ. ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಮದ್ದೂರಲ್ಲಿ ಟಿಫನ್ಗೆ ಅಂತ ಹಾಕಿದ್ರು, ನಮಗೆಲ್ಲ ಹರಿ ತಿಂಡಿ ತಂದು ಕೊಟ್ಟಿದ್ರು.
ಈಗ ನಾವು ಕೆಂಗಲ್ಗೆ ಬಸ್ಸಲ್ಲಿ ಹೊರಟಿದ್ದೀವಿ. ಸಾರಿ ಪ್ರಸಾದ್ ಅವ್ರು ನೋಡಿ.
ಬಸ್ ಅಂತೂ ಫುಲ್ ಖಾಲಿ ಇತ್ತು. ಹರಿ ತಂದುಕೊಟ್ಟ ತಿಂಡಿನೆಲ್ಲ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಆರಾಮಾಗಿ ಕೂತಿದ್ವಿ. ಸೊ ನೋಡಿ ನಮ್ಮಿಬ್ಬರ ಔಟ್ಫಿಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಶ್ರಾವಣ ಶನಿವಾರ ಆಗಿರೋದ್ರಿಂದ ದೇವಸ್ಥಾನ ಅಂತೂ ಫುಲ್ಲು ರಶ್ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಇದೆ ಅಂತ.
ಸೊ ಕೆಂಗಲ್ಗೆ ಈಗ ಬಂದಿದ್ದೀವಿ.
ನಾವು ಬೆಳಗ್ಗೆ ಬೆಳಗ್ಗೆ ಬಂದಿರೋದಕ್ಕೆ ಇಷ್ಟೊಂದು ರಶ್ ಇದೆ. ಇನ್ನು ಮಧ್ಯಾಹ್ನ ಆಗ್ತಾ ಇದ್ದಂಗೆ ಇನ್ನೂ ಫುಲ್ಲು ಕ್ಯೂ ನಿಂತ್ಕೊಬಿಡುತ್ತೆ. ಸೊ ಹಾಗಾಗಿ ಇಲ್ಲೇ ದೇವಸ್ಥಾನದ ಎಡಭಾಗದಲ್ಲಿ ನಮಗೆ ಕೈಕಾಲು ತೊಳ್ಕೊಳ್ಳೋಕ್ಕೆ ಅಂತ ಹೇಳಿ ನಲ್ಲಿಗಳನ್ನ ಹಾಕ್ಸಿದ್ದಾರೆ. ದೇವಸ್ಥಾನಕ್ಕೆ ಎಂಟ್ರಾದ ತಕ್ಷಣವೇ ಎಲ್ಲ ಭಕ್ತಾದಿಗಳು ಈ ಸೈಡಿಗೆ ಬಂದು ಕೈಕಾಲನ್ನ ತೊಳ್ಕೊಂಡು ನಂತರ ನಾವು ನಾಮವನ್ನು ಹಾಕಿಸ್ಕೊಳ್ತೀವಿ. ಸೊ ದೇವಸ್ಥಾನ ಅಂತೂ ಫುಲ್ ರಶ್ ಇದ್ದ ಕಾರಣ ಫಟಾಫಟ್ ಅಂತ ನಾವೀಗ ದೇವಸ್ಥಾನದ ಕಡೆ ಹೊರಟ್ವಿ. ಸೊ ಆಯುಷ್ ನೋಡಿ ಈಗ ನಾಮ ಹಾಕಿಸ್ಕೊಳ್ತಾ ಇದ್ದಾನೆ. ಸೊ ಏನೋ ಒಂಥರ ಖುಷಿ, ಮೂರು ನಾಮ ಹಾಕಿಸ್ಕೊಳ್ದ ತಕ್ಷಣವೇ ಒಂಥರ ಏನೋ ಒಂದು ವೈಬ್ಸ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ದೇವ್ರ ಮಹಿಮೆ ಅದೆಲ್ಲ. ಹರಿನೂ ಸಹ ಈಗ ನಾಮ ಹಾಕಿಸ್ಕೊಂಡ್ರು. ನಾವೆಲ್ಲ ಈಗ ನಾಮ ಹಾಕಿಸ್ಕೊಂಡು ನೆಕ್ಸ್ಟ್ ಹೊರಟಿದ್ದೆ ಕೊಳದತ್ರ. ಸೊ ಮಕ್ಕಳೆಲ್ಲ ಒಂದು ವ್ಯೂ ಪಾಯಿಂಟ್ ಅಂತ ಹೇಳಿ ಕೊಳನ ನೋಡ್ತಾ ಇದ್ರು. ತುಂಬಾ ಬ್ಯೂಟಿಫುಲ್ಲಾಗಿ ಇದೆ. ಯಾರನ್ನೂ ಅಲ್ಲಿಯೂ ಅಲೋ ಮಾಡ್ತಿರ್ಲಿಲ್ಲ. ಇಲ್ಲ ಅಲೋ ಮಾಡಿದರೆ ನೋಡಿ ಈ ರೀತಿ ಎಲ್ಲ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಅವರು ಆದಷ್ಟು ಗೇಟ್ ಹಾಕಿ ಹೊರಗಡೆನೇ ಪೂಜೆ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ರು. ನಂತರ ನಾವು ಪೂಜೆ ಸಾಮಾನು ತೊಗೊಂಡು ಇಲ್ಲೇ ಹೊರಗಡೆನೇ ಪೂಜೆ ಮಾಡಿದ್ವಿ. ಯಾಕಂದರೆ ಒಳಗಡೆ ಯಾವುದೇ ರೀತಿ ಪೂಜೆ ಮಾಡೋದಿಲ್ಲ, ದೇವ್ರ ದರ್ಶನ ಮಾಡಿಕೊಂಡು ಬರೋದಷ್ಟೇ. ಹಾಗಾಗಿ ನಾವಿಲ್ಲೇ ಕಡ್ಡಿ ಕರ್ಪೂರ ಎಲ್ಲ ತೊಗೊಂಡು ಹೂವು ತೊಗೊಂಡು ದೇವ್ರಿಗೆ ಪೂಜೆ ಮಾಡಿದ್ವಿ. ಮಕ್ಕಳಿಗೆ ದೇವರು ಆಯುಷ್ಯು ಆರೋಗ್ಯ ಸಕಲ ಐಶ್ವರ್ಯ ಕೊಟ್ಟು ವಿದ್ಯೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವಂತೂ ಹನುಮಾನ್ನ ಪ್ರೇ ಮಾಡ್ಕೊಳ್ತೀವಿ. ಸೊ ತುಂಬಾ ಖುಷಿಯಾಗುತ್ತೆ. ನಾವಂತೂ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ, ಬಟ್ ಶ್ರಾವಣ ಶನಿವಾರ ಬರೋದು ಏನೋ ಒಂಥರ ಚೆನ್ನಾಗಿರುತ್ತೆ. ನೀವೆಲ್ಲ ಯಾರ್ಯಾರು ಕೆಂಗಲ್ಗೆ ವಿಸಿಟ್ ಮಾಡಿದ್ದೀರಾ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಚನ್ನಪಟ್ಟಣ ರಾಮನಗರದ ಮಧ್ಯಭಾಗದಲ್ಲಿದೆ ಕೆಂಗಲ್ಲು. ಸೊ ಬೆಂಗಳೂರು ಮೈಸೂರು ಹೈವೇಲೇ ನಮಗೆ ದೇವಸ್ಥಾನ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ಮೈಸೂರಿಂದ ಬರ್ತಾ.
ನೋಡಿ ವಿಸಿಟ್ ಮಾಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ ಪ್ಲೇಸ್ ಮಾತ್ರ. ಸೊ ಪವರ್ಫುಲ್ ದೇವರು ಅಂತಲೂ ಹೇಳ್ಬೋದು. ನಮಗಂತೂ ನಮಗೆ ದೇವಸ್ಥಾನಕ್ಕೆ ಬಂದರೆ ಏನೋ ಒಂದು ಒಳ್ಳೆ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ವೀಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ನಾವು ನೆಕ್ಸ್ಟ್ ಬಂದಿದೆ ಈ ರೀತಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ನೋಡಿ ಎಷ್ಟು ಕ್ಯೂ ಇದೆ. ಭಕ್ತಾದಿಗಳಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ ಈ ರೀತಿ ಹೊಸ್ದಾಗಿ ಮಾಡಿಸಿದ್ದಾರೆ. ಸೊ ಮಳೆ ಬಂದಾಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಕ್ಯೂ ಸಿಸ್ಟಮಲ್ಲಿ ಆರಾಮ್ಸೆ ಬರ್ಬೋದು, ಯಾರಿಗೂ ತೊಂದರೆ ಆಗೋದಿಲ್ಲ. ಹಾಗಾಗಿ ಯಾರೂ ಜಗಳನೂ ಆಡೋದಿಲ್ಲ, ನಾನು ಮೊದಲು ನಾನು ಮೊದಲು ಅಂತ ಲೈನ್ ಪ್ರಕಾರ ತುಂಬಾ ಚೆನ್ನಾಗಿ ಹೋಗ್ಬೋದು. ದೇವಸ್ಥಾನದ ಮುಂಭಾಗದಲ್ಲಿ ಗರುಡಗಂಬವನ್ನು ನೋಡ್ಬೋದು ನಾವಿಲ್ಲಿ. ಸೊ ಇನ್ನು ಒಂದೇ ಲೈನ್ ಇರೋದು. ಸೊ ನಾವು ಆಲ್ರೆಡಿ ಟೆಂಪಲ್ಗೆ ರೀಚ್ ಆದ್ವಿ. ಬೇಗ ಬೇಗನೆ ಮುಂದೆ ಮೂವ್ ಆಗ್ತಾಯಿತ್ತು. ಸೊ ನಮಗೇನು ರಿಸ್ಕ್ ಅಂತ ಅನ್ನಿಸ್ಲೇ ಇಲ್ಲ. ಸೊ ನೋಡಿ ನಾವೆಲ್ಲ ಈ ರೀತಿ ದೇವ್ರ ನಾಮ ಹಾಕಿಸ್ಕೊಂಡು ಹೊರಟ್ವಿ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ. ಫ್ಯಾಮಿಲಿ ಜೊತೆ ಹೋದರೆ ನನಗಂತೂ ಫುಲ್ ಖುಷಿಯಾಗುತ್ತೆ. ಹಾಗಾಗಿ ನಾವಂತೂ ಟೆಂಪಲ್ನ ಮಿಸ್ ಮಾಡೋದೇ ಇಲ್ಲ. ಅದರಲ್ಲೂ ಶ್ರಾವಣ ಶನಿವಾರ ಅಂತೂ ಒಂದು ಶ್ರಾವಣಕ್ಕಾರು ನಾವು ಕೆಂಗಲ್ಗೆ ವಿಸಿಟ್ ಮಾಡೇ ಮಾಡಿರ್ತೀವಿ. ಸೊ ನೀವು ಇಲ್ಲಿನ ನೇಚರ್ ಸಹ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ದೇವಸ್ಥಾನದ ಸುತ್ತ ಎಷ್ಟು ಚೆನ್ನಾಗಿ ಹಸಿರಿಂದ ಕೂಡಿದೆ ಅಲ್ವಾ. ಎಂಟ್ರೆನ್ಸ್ ಗೋಪುರ ಸಹ ನೋಡ್ಬೋದು ನೀವಿಲ್ಲಿ. ಸೊ ಸುತ್ತಲಂತೂ ಬ್ಯೂಟಿಫುಲ್ ಆಗಿದೆ, ಅಷ್ಟೇ ಕ್ರೌಡ್ ಸಹ ಇದೆ. ಸೊ ಎಲ್ಲರೂ ಈ ರೀತಿ ದೇವಸ್ಥಾನದ ಮುಂಭಾಗದಲ್ಲೇ ದೇವ್ರ ಪೂಜೆನ ಮಾಡ್ಕೊಳ್ತಾರೆ. ಒಳಗಡೆ ಕಾಯಿ ಹೊಡ್ಕೊಂಡು ಸಹ ಹೋಗಬೇಕು, ಅಲ್ಲೇನು ಮಾಡೋದಿಲ್ಲ. ಮಂಗಳಾರತಿ ಕಾಸು ಹಾಕ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾ ಇರೋದು ಅಷ್ಟೇ ಕೆಲಸ. ದೇವಸ್ಥಾನದ ಎಡಭಾಗದಲ್ಲಿ ದೇವ್ರ ಗಂಟೆ ಹಾಕಿದ್ರು. ನೋಡಿದ ತಕ್ಷಣ ಅಪ್ಪ ಮಗ ಇಬ್ಬರು ಗಂಟೆ ಹೊಡೆದ್ರು. ನಂತರ ನಾವು ದೇವಸ್ಥಾನದ ಒಳಗೆ ಎಂಟ್ರಾದ್ವಿ. ನೋಡಿ ಎಷ್ಟು ಜನ ಕ್ಯೂನಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಇಲ್ಲಿ ಯಾವುದೇ ರೀತಿ ಫೋಟೋಗ್ರಫಿ ವಿಡಿಯೋಗ್ರಫಿ ಅಲ್ಲೋ ಇಲ್ಲ, ಆದ್ರೂ ನಾನು ಸ್ವಲ್ಪ ದೂರದಿಂದ ಮಾಡಿಕೊಂಡೆ. ನೋಡಿ ಎಷ್ಟು ಜನ ಕ್ಯೂನಲ್ಲಿ ಈ ರೀತಿ ಹೋಗ್ತಾ ಇರ್ತಾರೆ. ಸೊ ಬೇಗ ಬೇಗನೆ ಕ್ಯೂ ಕ್ಲಿಯರ್ ಆಗುತ್ತೆ. ಬೇಗ ನಾವು ದೇವ್ರ ದರ್ಶನನೂ ಸಹ ಮಾಡಿದ್ವಿ. ಸೊ ಪ್ರಸಾದನೂ ಸಹ ಇಲ್ಲಿ ನಾವು ತಗೊಳ್ಬೋದು. ದೇವ್ರ ಹತ್ರ ಹರಕೆ ಕಟ್ಕೊಂಡಿರುವಂಥವ್ರು ಈ ರೀತಿ ಪಲ್ಲಕ್ಕಿನ 3 ಪ್ರದಕ್ಷಿಣೆಯನ್ನು ಮಾಡಿಸೋದು ಇಲ್ಲಿನ ರೂಢಿಯಾಗಿರುತ್ತೆ. ದೇವ್ರು ಹೋಗ್ತಾ ಇರೋದನ್ನ ನೋಡಿಕೊಂಡು ಅಪ್ಪ ಮಕ್ಕಳು ಯಾವ ರೀತಿ ನಿಂತಿದ್ರು ನೋಡಿ. ಸೊ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಕೆಲವೊಂದಷ್ಟು ಫೋಟೋಸು ವೀಡಿಯೋಸ್ನ ಮಾಡ್ಕೊಂಡ್ವಿ. ಸೊ ತುಂಬಾ ಖುಷಿ ಆಗುತ್ತೆ. ಸೊ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಈ ರೀತಿ ಬಂದಾಗ ಲೈಫ್ is short ಅನ್ನೋ ಹಾಗೆ ಲೈಫ್ ಇದ್ದಾಗಲೇ ನಾವು ಎಂಜಾಯ್ ಮಾಡಬೇಕು ಅನ್ನೋದು ನನ್ನ ಒಂದು ಆಸೆ. ನೆಕ್ಸ್ಟ್ ನಾವು ಹೊರಟಿದ್ದೆ ಪ್ರಸಾದ ಇಸ್ಕೊಳ್ಳೋಣ ಅಂತ ಹೇಳಿ. ಬಾತು ಮತ್ತು ಮೊಸರು ಬಜ್ಜಿ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಹಸ್ದಾಗಲೇ ಅನ್ನದ ಬೆಲೆ ಗೊತ್ತಾಗೋದು ಅಂತ ಹೇಳ್ತಾರೆ ಹಿರೀಕರು, ಅದಂತೂ ಆ ಮಾತು ಸತ್ಯ. ಸೊ ನಮಗೆ ಊಟ ಸಿಕ್ಕಿದ ತಕ್ಷಣವೇ ತುಂಬಾ ರುಚಿಯಾಗಿತ್ತು. ನಾವು ಹೊಟ್ಟೆ ತುಂಬ ಊಟ ಮಾಡಿದ್ವಿ ಅಂತ ಹೇಳ್ಬೋದು.
ನಂತರ ಮಕ್ಕಳೆಲ್ಲ ಆಟ ಸಾಮಾನು ತಗೊಳ್ಳೋ ಹತ್ರ ಗಮನ ಹರಿಸಿದ್ರು. ಸೊ ನೋಡ್ತಾ ಇರ್ಬೋದು ಮೋನ್ವಿ ಹೇಗೆ ನೋಡ್ಕೊಳ್ತಾ ಇದ್ದಾಳೆ ನೋಡಿ. ಏನು ತಗೊಂಡ್ರೆ ಸರಿ ಅಪ್ಪನಿಗೆ ಹೇಳಿ ಅಂತ ಅವಳು ಸ್ಕೆಚ್ ಹಾಕ್ತಾ ಇದ್ಲು. ಸೊ ನೆಕ್ಸ್ಟ್ ನೋಡಿದ್ರೆ ಹರಿ ಈ ಕಡೆ ನೋಡಿದ್ರೆ ಅವರು ಬಜ್ಜಿ ಬೋಂಡ ಕಡೆ ಬಂದಿದ್ದರು. ಬಿಸಿ ಬಿಸಿ ಬಜ್ಜಿ ತಿನ್ನೋಣ, ಬೋಂಡ ತಿನ್ನೋಣ ಅಂತ ಹೇಳಿ. ಸೊ ಅವರು ಈಗ ತಾನೇ ಹೊಸ್ದಾಗೆ ಹಾಕ್ತಾಯಿದ್ರು, ಒಳ್ಳೆ ಪರಿಮಳ ಬರ್ತಾಯಿತ್ತು ಅಂತ ಹೇಳ್ಬೋದು. ಈ ಬಜ್ಜಿ ಬೋಂಡ ಅಂಗಡಿ ಹತ್ರ ಹೋಗ್ತಾ ಇದ್ದಾಗಲೇ ಸ್ಮೆಲ್ಲು ಹೇಗೆ ಹೊಡೆಯುತ್ತೆ ಅಲ್ವಾ ಮೂಗಿಗೆ. ದೇವಸ್ಥಾನ ಅಥವಾ ಜಾತ್ರೆಗಳಿಗೆಲ್ಲ ಹೋದಾಗ ಬಜ್ಜಿ ಬೋಂಡ ತಿನ್ನೋದು ಸಖತ್ತಾಗಿರುತ್ತೆ. ಸೊ ನೋಡಿ ಬಜ್ಜಿ ತಗೊಳ್ತಾ ಇದ್ದಾರೆ. ಹರಿ ಮಕ್ಕಳಿಗೆಲ್ಲ ಬಿಸಿ ಬಿಸಿ ಬೋಂಡಾನ ತಗೊಟ್ರು. ಸೊ ತುಂಬಾ ಬಿಸಿ ಇತ್ತು. ಸೊ ನೋಡಿ ಆಯುಷು ಬಿಸಿ ಇದ್ದ ಕಾರಣ ಅಲ್ಲೇ ಇದ್ದ ಪೇಪರ್ನ ಹರ್ಕೊಂಡು ಅವನು ಹಿಡ್ಕೊಂಡ. ಸೊ ಅಷ್ಟು ಬಿಸಿ ಇತ್ತು, ಕೈಲಿ ಹಿಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಇಬ್ರಿಗೂ ಅವರು ನ್ಯೂಸ್ ಪೇಪರ್ನ ಹರ್ಕೊಟ್ರು. ಸೊ ಸಬ್ಸಿಗೆ ಸೊಪ್ಪಾಕಿ ತುಂಬಾ ಬ್ಯೂಟಿಫುಲ್ಲಾಗಿ ತುಂಬಾ ಟೇಸ್ಟಿಯಾಗಿ ಮಾಡಿದ್ದಾರೆ, ಸಖತ್ತಾಗಿತ್ತು. ಬೋಂಡ ಅಂತೂ ತುಂಬಾ ಬಿಸಿ ಬಿಸಿಯಾಗಿತ್ತು, ತುಂಬಾ ಟೇಸ್ಟು ಸಹ ಚೆನ್ನಾಗಿತ್ತು. ಸೊ ಈ ಥರ ಜಾತ್ರೆ, ಈ ಫಂಕ್ಷನ್ಸು, ದೇವಸ್ಥಾನಗಳಿಗೆಲ್ಲ ವಿಸಿಟ್ ಮಾಡಿದಾಗ ಈ ಥರ ಸುತ್ತ ನೋಡ್ಕೊಂಡು ಬರ್ತಾಯಿರೋ ನಮ್ಗೆ ಏನೇನು ಬೇಕು ಎಲ್ಲ ತಿನ್ಕೊಂಡು ಮನೆ ಕಡೆ ಹೊರಟ್ವಿ.
ಸೊ ಈಗ ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. Back to Mandya.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.